Good morning friends, Hare Krishna. ಹೇಗಿದ್ದೀರಲ್ಲ? ಮಗಳ ಸ್ಕೂಲ್ ಬರುವ ಟೈಮ್ ಆಯಿತು, ಹಾಗೆ ಹೊರಗೆ ಬಂದದ್ದು. ಸ್ವಲ್ಪ ಆ ಕಡೆಯಿಂದ ಲೈಟಾಗಿ ಫಾಗ್ ಇದೆ. ನಿನ್ನೆ ಸ್ವಲ್ಪ ಫಾಗ್ ಇತ್ತು. ಹಾಗೆ ತುಂಬ ಚಳಿ, 12 ಡಿಗ್ರಿ ಇದೆ ಈಗ ಮಾರ್ನಿಂಗ್.
ಈಗ ನಾವು ಹೋಗಿ ಮಗಳನ್ನು ಸ್ಕೂಲಿಂದ ಅಲ್ಲೇ ಪಿಕ್ ಮಾಡುವ ಅಂತಿಲ್ಲ, ಅವಳು ಸ್ಕೂಲ್ ಬಸ್ಸಲ್ಲಿ ಬರೋದಲ್ಲ, ಸೊ ಖುಷಿ ಆಗ್ತಾಳೆ ಅಲ್ಲೇ ಪಿಕ್ ಮಾಡಿದೆ. ಇವತ್ತು ನಿನ್ನೆ ಹೇಳ್ತಾ ಇತ್ತು, ನನ್ನನ್ನು ಒಂದ್ಸರಿ ಬಂದು ಸ್ಕೂಲಿಂದ ಪಿಕ್ ಮಾಡಿ ಅಂತ. ಅದಕ್ಕೆ ಇವತ್ತು ಅವಳಿಗೆ ಗೊತ್ತಿಲ್ಲ, ನಾವು ಹೋಗಿ ಸರ್ಪ್ರೈಸ್ ಆಗಿ ಹೋಗಿ ಸ್ಕೂಲಿಂದ ಪಿಕ್ ಮಾಡುವ. ಓಕೆ, ಅವಳ ಸ್ಕೂಲ್ ಟೀಚರ್ಗೆಲ್ಲ ಇನ್ಫಾರ್ಮ್ ಮಾಡಿದೆ, ಗೊತ್ತಾಗ್ಬೋದು, because ಅಲ್ಲಿ ಟೀಚರ್ ಹೇಳ್ತಾರಲ್ಲ ವೆಯ್ಟ್ ಮಾಡು ಅಂತ. ಅಲ್ಲಿ ರಿಸೆಪ್ಷನ್ ಇದಿರ್ತದೆ, ಅಲ್ಲಿ ವೆಯ್ಟ್ ಮಾಡಬೇಕಾಗ್ತದೆ ಅವರು. ಹಾಗೆ ಎಷ್ಟಾಯ್ತು ಟೈಮ್ ಈಗ? What is the time? Time ಎಷ್ಟಾಯ್ತು? 20 ಆಯಿತು. 10:45ಗೆ ಸ್ಕೂಲ್ ಬಿಡ್ತೇವೆ, ಬಟ್ ಬಸ್ಸಲ್ಲಿಂದ ಬಿಡೋದು 11 ಓ ಕ್ಲಾಕಿಗೆ. ಈಗ ನಾವು ನಮ್ಗೆ ಇಲ್ಲಿಂದ ಬೈ ಕಾರ್ 45 ಮಿನಿಟ್ಸ್ ಇದೆ, ನೋಡುವ.
ಹೋಗಬೇಕು ಅವರು. ಅವರಿಗೆ ಸ್ಪೀಡ್ ಲಿಮಿಟ್ 80 ಅನ್ನಿಸ್ತದೆ, 80. ಸೊ ಇಲ್ಲಿ ಕಾರಲ್ಲಿ ಈಗ 140 ಸ್ಪೀಡಲ್ಲಿ ಹೋಗ್ಬೋದು ನಾವು. ರೀಚ್ ಆಗ್ತಾ ಬಂದ್ವಿ ಇವಳ ಸ್ಕೂಲಿಗೆ. ಇವಳೀಗ ವೈಟ್ ಮಾಡ್ತಾ ಇರ್ಬೋದು. ಇವರು ನೋಡಿ ಇಲ್ಲಿ ಇಬ್ಬರು ಕೂಡ ನನ್ನ ಮಕ್ಕಳು. ಅಲ್ಲಿ ಸ್ಕೂಲಿನ ಪ್ಲೇ ಏರಿಯಾ ಇರ್ತದಲ್ಲ, ಅಲ್ಲಿ ಸ್ವಿಂಗ್ಸ್, ಸ್ಲೈಡ್ಸ್ ಎಲ್ಲ ಇತ್ತು. ಸೊ ಇವರಲ್ಲೇ ಆಟ ಆಡ್ಕೊಂಡಿದ್ದಾರೆ ಈಗ. ಮಗಳು ನೋಡಿ ಫುಲ್ ಖುಷಿಯೇ ಖುಷಿ. ಪಪ್ಪ ಬೇರೆ ಬಂದಿದ್ದಾರಲ್ಲ ಪಿಕ್ ಮಾಡಲಿಕ್ಕೆ, ಅವಳ ಆಸೆ ಹಾಗೆ ಆಯಿತು. ಆ್ಯಕ್ಚುಲಿ ನಮಗೊಂದು ಮೇಲ್ ಬಂದಿತ್ತು, ಪೇರೆಂಟ್ಸ್ ಬಂದು ಸ್ಕೂಲಲ್ಲಿ ಇವತ್ತು ಕ್ಲಾಸಲ್ಲಿ ಕೂತ್ಕೊಂಡು ಅಬ್ಸರ್ವ್ ಮಾಡ್ಬೋದು ಅಂತ.
Came to school. Some of them's parents, no? They came and sat in your class?
ನಮಗೆ ತುಂಬ ದೂರ ಆಗ್ತದೆ ನಮ್ಮ ಮನೆಯಿಂದ ಇಲ್ಲೇ ಬರಲಿಕ್ಕೇ 45 ಮಿನಿಟ್ಸ್. ಅದು ಟೈಮಿಂಗ್ಸ್ ಬೇರೆ 8 ಟು 10 ಇತ್ತು. ಸೊ ನಾವು ಬರಲಿಲ್ಲ. ಕೆಲವರ ಪೇರೆಂಟ್ಸ್ ಬಂದು ಇವತ್ತು ಕ್ಲಾಸಲ್ಲೆಲ್ಲ ಕೂತ್ಕೊಂಡು ಅಬ್ಸರ್ವ್ ಮಾಡಿದ್ರಂತೆ. ಎಲ್ಲರದ್ದು ಬರಲಿಲ್ಲ, ಒಂದು 7 ಟು 10 ಮೆಂಬರ್ಸ್ ಇದ್ದರು ಅಂತ ಹೇಳಿದ್ಲು ಇವಳು. ನಾನು ಮೊದಲೇ ಹೇಳಿ ಕಳಿಸಿದೆ ಅವಳಿಗೆ, ನನಗೆ ಬರಲಿಕ್ಕೆ ಆಗೋದಿಲ್ಲ ಅಂತ.
ಇವಳದ ರಪ್ಪ ಡ್ರೆಸ್ ಚೇಂಜ್ ಮಾಡಿಸಿದ್ದು ಕಾರಲ್ಲಿ, ಯೂನಿಫಾರ್ಮಲ್ಲಿ ಇದ್ಲಲ್ಲ ಹಾಗೆ.
ನನಗೆ ಸ್ವಲ್ಪ ಡಾಕ್ಟರ್ ಹತ್ರ ವಿಸಿಟ್ ಮಾಡಲಿಕ್ಕಿತ್ತು, ಹಾಗೆ ಬಂದೆ, ಕಷ್ಟ ಸುಖ ಮಾತಾಡಿ ಹೋಗುವ ಅಂತ.
ಇಲ್ಲಿ ಮಕ್ಕಳಿಗೆ ಕೂಡ ಒಂದು ಸಪ್ರೇಟ್ ರೂಮ್ ಇದೆ ಆಟ ಆಡಲಿಕ್ಕೆ.
ಇವನ್ ನೋಡಿ, ಇವನು ಕೂತಲ್ಲಿ ಕೂತ್ಕೊಳ್ಳೋದಿಲ್ಲ, ಇವನ ಹಿಂದೆ ಒಂದು ಜನ ಬೇಕು, ಓಡಾಡ್ತಿರ್ತಾನೆ ಅಲ್ಲಿ ಇಲ್ಲಿ. ಮಗಳಿಗೆ ಹಸಿವು ಆಗ್ತದೆ ಅಂತ ಹೇಳಿದ್ಲು, ಹಾಗೆ ಇವರು ಫ್ರೂಟ್ಸ್ ತೆಗೆದುಕೊಟ್ರು. ಈಗ ಇಬ್ಬರು ಕೂತ್ಕೊಂಡು ನೋಡಿ ತಿಂತಾ ಇದ್ದಾರೆ.
Eat and see. I hospital ಕೆಲಸ ಎಲ್ಲ ಆಯಿತು. ಸ್ಕೂಲಿಂದ ಇವಳನ್ನ ಕರ್ಕೊಂಡು ಬಂದು, ಹಾಸ್ಪಿಟಲ್ ಹೋಗಿ ಬಂದು, ಈಗ ಎಲ್ಲಿಗೆ? To have lunch.
Lunch more.
ಅವಳದೊಂದೇ mall ಹೋಗುವ ಅಂತ.
ರೀಚ್ ಆದ್ವಿ ಫ್ರೆಂಡ್ಸ್, ಊಟಕ್ಕೆ ಬಂದ್ವಿ ಇಲ್ಲಿ. ನಾವು ಆ್ಯಕ್ಚುಲಿ ಈ ಕಡೆ ಬಂದಾಗ ಇಲ್ಲೊಂದು ಹೋಟೆಲ್ ಇದೆ ಕೇರಳದವ್ರದ್ದು, ನೆಲ್ಸ್ ರೆಸ್ಟೋರೆಂಟ್ ಅಂತ ರುವೈಸಲ್ಲಿ. ಸೊ ಅಲ್ಲಿಗೆ ಜಾಸ್ತಿಯಾಗಿ ವಿಸಿಟ್ ಮಾಡೋದು. ಸೊ ಅಲ್ಲಿಗೆ ಬಂದ್ವಿ. ಈಗ ಹೋಗಿ ಒಂದು ಚಂದ ಬ್ಯಾಟಿಂಗ್ ಮಾಡಬೇಕು, ಫುಲ್ ಹಸಿವಾಗಿದೆ, ಯಾಕಂದರೆ ಬೆಳಗ್ಗೆ ಬೇಗ ತಿಂದಿದ್ವಿ ಲೈಟಾಗಿ. ಹಾಗೆ ಬನ್ನಿ, ನಾನು ನಿಮಗೆ ಹೇಳ್ತೀನಿ ಇಲ್ಲಿ ಏನು ಸ್ಪೆಷಲ್ ಇದೆ ಅಂತೇಳಿ. ಇಲ್ಲೇ ಈ ಕಡೆ ಅಲ್ದಾನ ಟ್ರೆಡಿಷ್ನಲ್ ಸೂಕ್ ಇದೆ. ಸೊ ಅದರೊಳಗಡೆ ಸಣ್ಣ ಸಣ್ಣ ಶಾಪ್ಸ್ ಎಲ್ಲ ಇರ್ತದೆ, ಗ್ರೋಸರೀಸ್ ಇದು ಮತ್ತು ಇಲ್ಲಿದು ಟ್ರೆಡಿಷ್ನಲ್ ವೇರ್ ಇದು, ಆ ಥರ ಎಲ್ಲ ಶಾಪ್ಸ್ ಇರುತ್ತೆ. ಅದು ಆಮೇಲೆ ನಿಮಗೆ ತೋರಿಸ್ತೀನಿ. ಫಸ್ಟ್ ಊಟ ಮಾಡಿ ಬರ್ತೀನಿ, ಬನ್ನಿ.
ನಾವೀಗ ಇಲ್ಲಿ ನೆಲ್ಸ್ ರೆಸ್ಟೋರೆಂಟ್ ಬಂದ್ವಿ. ಇಲ್ಲಿ ಒಳ್ಳೆ ಇರ್ತದೆ ಫುಡ್, ನೋಡುವ. ಈಗ ನಾವು ನೆಲ್ಸ್ ರೆಸ್ಟೋರೆಂಟ್ ಬಂದ್ವಿ. What we are eating today?
Chicken lollipop.
ಅವರಿಗೆ ಅಷ್ಟೇ chicken lollipop, mutton biryani, chicken lollipop. ಸ್ವಲ್ಪ ತಗೋ. ಎಂತ ಬಾರಿ ಚಿಂತೆಯಲ್ಲಿ ಕೂತಿದ್ಯಾ?
ಇಷ್ಟು
Hello handsome.
And I give to someone. My hand I have given to someone.
ಹೂ ವೈನಲ್ಲ ಇದು. ಈಗ ಎಂಥದ್ದು ಹೇಳ್ತಾರೆ ಕೇರಳದಲ್ಲೆಲ್ಲ, ಇದು ಜಾಸ್ತಿ ಕೊಡ್ತಾರೆ ಇದ್ರ ನೀರು. ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ ಇದರ ಹೆಸರು.
Is mine.
First mutton pepper soup, awesome.
ಪ್ರತಿ ಸಾರಿ ಬಂದಾಗ ನಾವು ಫಸ್ಟ್ ಸ್ಟಾರ್ಟ್ ಮಟನ್ ಸೂಪ್ ತಗೋತೀವಿ ಇಲ್ಲಿ. ಮಟನ್ ಸೂಪ್ ಪೆಪ್ಪರ್ ಆಸಮ್ ಇದೆ ಅದು ಮಾತ್ರ taste.
What is it?
Chicken lollipop, super.
ಚಿಕನ್ ಲಾಲಿಪಾಪ್ ಸ್ವಲ್ಪ ಗ್ರೇವಿ ಟೈಪ್ ಇತ್ತು, ಡ್ರೈ ಇರಲಿಲ್ಲ.
First you should finish rice.
ಹಾಗೆ ನಾವಿಲ್ಲಿ ಪ್ರಾನ್ಸ್ Garlic ಅಂತೆ, ಇದು ಅಷ್ಟೇ ಸ್ವಲ್ಪ ಗ್ರೇವಿ ಕೈಂಡ್ ಇತ್ತು. ಬಟ್ ಎಲ್ಲ ಗ್ರೇವಿ ನನಗೆ ಈ ಸರಿ ಒಂದೇ ರೀತಿ ಕಾಣಿಸ್ತಿತ್ತು.
ಲಂಚ್ ಆಯ್ತು. ಈಗ ನೋಡಿ, ಮಕ್ಕಳಿಬ್ರು ಸೇರಿ ಐಸ್ ಕ್ರೀಮ್ ತಿನ್ನೋದು.
ಹಾಗೆ ಫೈನಲ್ ಆಗಿ ಕರಗಬೇಕಲ್ಲ, ಈಗೊಂದು ಕುಲ್ಕಿ ಕುಲ್ಕಿ ಸರ್ಬತ್ ತಗೊಂಡ್ವಿ. ಚೆನ್ನಾಗಿತ್ತು ಮಾತ್ರ ಕುಲ್ಕಿ ಸರ್ಬತ್.
Icing, icing.
ಆಹಾ, ಮತ್ತೆ ಮಗನ ಮುಂದೆ ಸ್ವಲ್ಪ ಆ್ಯಕ್ಷನ್ ಮಾಡೋದು, ತುಂಬ ಸ್ಪೈಸಿ ಇರುವ ಹಾಗೆ.
ಅಲ್ದಾನ ಟ್ರೆಡಿಷನಲ್ ಸೂಕ್ ಅಂತಿದೆ. ಅಲ್ದಾನ ಟ್ರೆಡಿಷನಲ್ ಸೂಕ್ ಹೀಗಿದೆ.
ಇವತ್ತು ಫ್ರೈಡೇ ಆದ ಕಾರಣ ಮೋಸ್ಟ್ ಆಫ್ the shops ಎಲ್ಲ ಕ್ಲೋಸ್ ಆಗಿದೆ. ಇಲ್ಲಿ ನೋಡಿ, ಇಲ್ಲೊಂದು ಗ್ರೋಸರಿ ಶಾಪಿಗೆ ಬಂದ್ವಿ. ನಾ ಬಂದದಲ್ಲ, ಮಕ್ಕಳು ಬಂದರು ಸೀದಾ ಚಾಕ್ಲೇಟ್ ತಗೊಳ್ಳಿಕ್ಕೆ ಅಂತ. ಹಾಗೆ ಅಲ್ಲಿ ಏನು ನೋಡಲಿಕ್ಕೆ ಸಿಕ್ತು ನೋಡಿ. ಫಾರ್ the first time ನಾನು ನೋಡ್ತಿರೋದು ಇದು.
ಗೋಲಿ ಸೋಡಾ, ಕಿವಿ ಅಂಡ್ ಲೈಮ್. ಇಲ್ಲಿ ನೋಡಿ, ನಾವೊಂದು ಶಾಪಿಗೆ ಬಂದ್ವಿ. ಅಲ್ಲಿ ಗೋಲಿ ಸೋಡಾ, ಗೋಲಿ ಸೋಡಾ ಕಾಣಿಸ್ತು. ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ ಇದೆ.
Mama, hello. Can you listen me?
ಹೊಟ್ಟೆ ಫುಲ್ ಆಗಿ ಈಗ ಚಂದ ನಿದ್ದೆ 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 ಬರ್ತಿದೆ. ಈಗ ಮಾಲಿಗೆ ಹೋಗ್ತಾ ಇದೀವಿ. ಊಟ ಎಲ್ಲ ಆಯ್ತು. ಊಟ ಎಲ್ಲ ಆಗಿ ಹಾಗೆ
We are going to mall.
Yes, we are going to mall.
Rice mall.
ನಂಗೆ ಮಾತ್ರ ಸಕ್ಕ ಜೋರು ನಿದ್ದೆ ಬರ್ತದೆ.
I'm telling you, really.
We reached mall.
Papa, do you see that?
ಇಲ್ಲಿ ನನ್ನ ಹಸ್ಬೆಂಡ್ ಮತ್ತು ಅವರ ಫ್ರೆಂಡ್ ನೋಡಿ, ಆಫ್ಟರ್ ಲಾಂಗ್ ಟೈಮ್ ಮೀಟ್ ಆಗ್ತಿದ್ದಾರೆ. ಅದು ನನ್ನ husband friend. After long time meet ಆಗ್ತಿರೋದು. ಬಟ್ ಇಲ್ಲಿ ನನ್ನ ಹಸ್ಬೆಂಡ್ ಮತ್ತು ಅವರ ಫ್ರೆಂಡಿಗಿಂತ ಜಾಸ್ತಿ ನನ್ನ ಮಗಳೇ ಅವರ ಫ್ರೆಂಡ್ ಆಗಿ ಬಿಟ್ಲು.
ಅವರನ್ನು ಆಚೆ ಕಳಿಸಿದೆ ನಾನು. ಅವರನ್ನು ಆಚೆ ಕಳಿಸಿ, ಅವರನ್ನು ಆಚೆ ಕಳಿಸಿ ನಾನು ಒಬ್ಳು ಇಲ್ಲಿ ಶಾಪಿಂಗ್ ಬಂದೆ.
ಫಿಶ್ ತಗೋತೀವ ಇಲ್ವಾ ಸೆಕೆಂಡರಿ, ಬಟ್ ನಾವು ಮಂಗಳೂರಿನವರು ಬಿಡುದಿಲ್ಲಲ್ಲ. ಫಿಶ್ ನೋಡಿದಾಗ ಒಮ್ಮೆ ಫಿಶ್ಶಿಗೆ ಹಾಯ್ ಬಾಯ್ ಹೇಳಬೇಕಲ್ಲ, ಹಾಗೆ ಹಾಯ್ ಹೇಳುವ ಅಂತ ಹೋದೆ ನೋಡಿ. ಫಿಶ್ ನೋಡಿ, ನೋಡುವಾಗ ಆಸೆ ಆಗ್ತದೆ, ಬಟ್ ನೋಡ್ಬೇಕು ಯಾವ್ದು ತಗೊಂಡೋಗುದು ಅಂತ ಈಗ.
ಮರವಾಯಿ ಉಂಟು, ಎಲ್ಲ ಬಾಯಿ ಬಿಟ್ಟಿದೆ. ಲಾಬ್ಸ್ಟರ್ ತುಳಿ.
ಎಷ್ಟು ದೊಡ್ಡ ಕ್ರ್ಯಾಬ್ ನೋಡಿ, ಸಖತ್ ದೊಡ್ಡದಿತ್ತು. ಕ್ರ್ಯಾಬ್ ತಗೊಂಡಿಲ್ಲ. ನಂಗೆ ಇಲ್ಲಿಯ ಕ್ರ್ಯಾಬ್ ತಿಂದರೆ ಎಂತ ಗೊತ್ತಿಲ್ಲ, ಇಚ್ಚಿಂಗ್ ಆಗ್ತದೆ. ಊರಲ್ಲಿ ಪ್ರಾಬ್ಲಮ್ ಇಲ್ಲ.
ಬುಜ್ಜನ ಪೆಲಕಾಯ. ನಾನು ಇಷ್ಟು ವರ್ಷದಲ್ಲಿ ಇವತ್ತೇ ನೋಡ್ತಿರೋದು ಇದು ಇಲ್ಲಿ.
ಹೀಗೆ ಕಟ್ ಮಾಡಿ ನೋಡ್ಬೇಕು, ಆಗ ಗೊತ್ತಾಗ್ತದೆ, ಓ ಇದು ಗಟ್ಟಿ. ಹೀಗೆ ಕಟ್ಟಾದ್ರೆ ತಗೋಬೇಕು, ಎಳತ್ತಿದ್ರೆ ಒಳ್ಳೇದು ನೋಡಿ. ಹೀಗೆ ಕಟ್ಟಾದ್ರೆ ನಮ್ಮ ಹಾಗೆ ಎಲ್ಲರೂ ಕಟ್ ಮಾಡಿ ನೋಡುವವರು ಇರ್ತಾರೆ ಇಲ್ಲಿ.
ಇಲ್ಲಿ ನೋಡಿ ತೆಂಗಿನಕಾಯಿ ನಮ್ಮ ಇದು, ಇದಕ್ಕೆ ಊರಿನ 60 ರೂಪಾಯಿ ಮೇಲೆ ಆಗ್ತದೆ. ನನ್ನ ಮಗಳಿಗೆ ಮತ್ತೆ ನನಗೆ ರಂಬುಟನ್ ತುಂಬ ಇಷ್ಟ.
ಇಶಿ. ಇಶಿ ಕೀಪ್. ಕಿವಿ ಚಿಕ್ಕದೆ ನೋಡಿ, ಚಿಕ್ಕು. ಒಂದು ಮ್ಯಾಂಗೋ ಬೋಡ. ಶುಗರ್ ಕೇನ್ ಉಂಡು. ನೇಂದ್ರ ಬೋಡು ದೆಪ್ಪಲೆ.
ಓಕೆ ಫ್ರೆಂಡ್ಸ್, ಶಾಪಿಂಗ್ ಎಲ್ಲ ಮುಗೀತು. ಈಗ ಬ್ಯಾಕ್ ಟು ಹೋಮ್ ಹೊರಟದ್ದು. ಬೆಳಗ್ಗೆ ಬೇಗ ಬಂದಿದ್ವಲ್ಲ, ಹಾಗೆ ಶಾಪಿಂಗ್ ಎಲ್ಲ ಬೇಗ ಆಯಿತು.
ಇಷ್ಟರ್ ಶಬಿತ್.
Tata, bye bye.
Good, say bye.
ಇದು ನಮ್ಮದು ಮಂತ್ಲಿ ಗ್ರೋಸರಿ. ಮಂತ್ಲಿ ಒನ್ಸ್ ಹೀಗೆ ಮಾಲಿಗೆ ಬಂದು ಗ್ರೋಸರಿ ಎಲ್ಲ ತಗೊಂಡು ಹೋಗ್ತೀವಿ. ಹಾಗೆ ಇಲ್ಲಿ ನೋಡಿ, ನನ್ನ ಮಗಳ ಕೈಯಲ್ಲಿ ಕಾಣ್ತಿದ್ಯಾ? ಚಸ್ಕ ಮಸ್ಕ ಎಲ್ಲ ಮಾತಾಡಿ ಫ್ರೆಂಡ್ ಮಾಡಿ ಯಾವುದೋ ಒಂದು ಟಾಯ್ ತಗೊಂಡಿದ್ದಾಳೆ ದೊಡ್ಡದು. ಎವ್ರಿ ಟೈಮ್ ವಿಸಿಟ್ ಮಾಡುವಾಗ ಇವಳು ಒಂದು ಟಾಯ್ ಕೇಳ್ತಾ ಇದ್ಲು, ನಾವು ತೆಗೆದು ಕೊಡ್ತಿರ್ಲಿಲ್ಲ. ಇವತ್ತು ಇವರ ಫ್ರೆಂಡ್ ಬಂದದಲ್ಲ, ಅವರಿಗೆ ಚಸ್ಕ ಮಸ್ಕ ಹಾಕಿ ಉಂಟಲ್ಲ, ಒಂದು ಟಾಯ್ ತಗೊಂಡು ಬಂದಿದ್ದಾಳೆ. ಅದನ್ನ ಓಪನ್ ಮಾಡಲಿಕ್ಕೆ ಹೇಳಿದ್ಲು, ಬಟ್ ನಾನು ಓಪನ್ ಮಾಡಲಿಕ್ಕೆ ಬಿಟ್ಟಿಲ್ಲ. ಈಗ ಅವರಿಬ್ಬರು ಎಂಥ ಸ್ವೀಟ್ ಎಲ್ಲ ತಗೊಂಡಿದ್ದಾರೆ, ತಿಂತಾ ಇದ್ದಾರೆ. ಪುಡ್ಡಿಂಗ್ ಅಂತೆ ಅದು, ಅವರೇ ತಕ್ಕೊಟ್ಟಿದ್ದು. ಅದನ್ನೀಗ ಕಾರಲ್ಲಿ ಹೋಗ್ತಾ ತಿಂತಾ ಇದ್ದಾರೆ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಸನ್ಸೆಟ್ ವ್ಯೂ. ಮರುಭೂಮಿಯ ಬ್ಯೂಟಿ ನೋಡಿ, beauty.
Over 35 surprises to hatch, Ishi. ನನ್ನ ಮಗಳಿಗೆ ನನ್ನ ಹಸ್ಬೆಂಡ್ ಫ್ರೆಂಡ್ ಬಂದಿದ್ರು ಮೀಟ್ ಆಗ್ಲಿಕ್ಕೆ. ಸೊ ಅವರಿದ್ರು ನಮ್ಮ ಜೊತೆ. ಸೊ ಅವರ ಹತ್ರ ಉಂಟಲ್ಲ ಇವಳು ಒಳ್ಳೆ ಪಾಲಿಶ್ ಎಲ್ಲ ಹಾಕಿ, ಅವ್ರು ಕೇಳ್ತಾ ಇದ್ರು ಗಿಫ್ಟ್ ಎಂತ ಬೇಕು ಅಂತ. ಸೊ ಇದನ್ನ ತರ್ಸ್ಕೊಂಡಿದ್ದಾಳೆ.
ಇದೀಗ ಓಪನ್ ಮಾಡ್ಲಿಕ್ಕೆ ಸೀಸರ್ ಬೇಕು. ಈಗ ಕಾರಲ್ಲಿ ಇವರು ಕುತ್ಕೊಳ್ತಿಲ್ಲ, ಆಗದಿಂದ ಓಪನ್ ಓಪನ್ ಮಾಡ್ತೀನಿ ಅಂತ. ಅದಾಗಿ ಓಪನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ಕೆಳಗಡೆಯಿಂದ ಎಂಥದ್ದು ಸೀಸರಲ್ಲಿ ಕಟ್ ಮಾಡಿ ಕಟ್ ಮಾಡಿ ಓಪನ್ ಮಾಡಲಿಕ್ಕೆ. ಗ್ರೋಸರೀಸ್ ನೋಡಿ, ಪಾವ್ ಬಜ್ಜಿ, ರೈಸ್, ಸ್ವಲ್ಪ ವೆಜಿಟೇಬಲ್ಸ್, ರಸ್ಕ್, ಆಮೇಲೆ ಇಲ್ಲಿ ಇದು ವೆಜಿಟೇಬಲ್ಸ್ ಅಷ್ಟೇ, ಮತ್ತೇನಿಲ್ಲ.
Hello guys, today my dad's friend gave me this gift, so we have to open it. Okay, sorry because I opened this. Okay, but I don't need to open.
I'll open, I'll open. Okay, I'll tell you how to open. Hold this. Don't touch here. You have to cut here, I think.
Now we are gonna cut this.
Here or where? Where to cut?
Here, there only.
There only?
Yeah.
Did you see?
Yeah. We have to cut now. Then I will open it and show you. Okay? Because I'm gonna cut it. I can ask my father to cut it. Oh. But why are you bringing good inside?
Huh?
Now I'm cutting it. Now we're gonna take, remember tape. But I don't know to open it. Oh. Wow! And after all this something surprise can be there. I know it. I know, I know, I know. Wait, wait. How to open? Oh, here. I have to remove this.
ಏರು ಮ್ಯಾನೇಜ್ ಅನ್ಕೊಂಡು. ಹಾ, ನಾವು open Ishi.
Now I'm going.
Let it be.
Now I'm gonna open this. I can.
79.
I'm gonna open this.
Wait, wait.
Wow, what is this? What is this?
Let us see, let us see later. ನಾವು ಓಪನ್ ಅದು.
Open this one, okay? Wow, what is this? Let's check later, okay? I'll show later.
ಬಂದ ತಕ್ಷಣ ಈಗ ಇದನ್ನೆಲ್ಲ ಓಪನ್ ಮಾಡಿಸಿದ್ಲು, ಎಂಥದಿಲ್ಲ. ಈಗ ಇದರಲ್ಲಿ ಎಂತಿದೆ ಅಂತ. What is Ishi? Wow, this is cute.
See, guys?
Maybe ಇದೇ ಅಂತ. 34 ಗಿಫ್ಟ್ಸ್, ಒನ್, ಟೂ, ಇದು ಇನ್ಕ್ಲೂಡೆಡ್ ಅನ್ನಿಸ್ತಿದೆ. ತ್ರೀ ಇದೇ, ಒಂದು ಫೈವ್ ಇದೆ, ಫೈವ್, ಸಿಕ್ಸ್, ಹಾಗೆ ಎಂಥದ್ದು ಕೌಂಟ್ ಆಗಿ 34 ಆಗಿರ್ಬೋದು. May be like this. ಎಂತ ಗಿಫ್ಟ್? ಒಂದು ಇದು ಕೊಟ್ಟಿದ್ದಾರೆ.
This one.
ಒಂದೆಂತ ಸ್ಟ್ಯಾಂಪ್ ಕೊಟ್ಟಿದ್ದಾರೆ.
Open this one. It's like an egg. Because that is like
<laughs>
What is this? ಇದೊಂದು ಎಂಥದ್ದು ಉಂಟು, ಎಂತ ನೋಡ್ಬೇಕೀಗ.
ಅಲ್ಲಿಂದ ಬಂದ ತಕ್ಷಣ, ಮಾಲಿಂದ ಬಂದ ತಕ್ಷಣ ನಾನು ಗೋಧಿ ಉಂಟಲ್ಲ, ಇಡೀ ಗೋಧಿ, ಅದನ್ನ ನೆನೆಸಾಕಿಟ್ಟಿದ್ದೆ. ಈಗ ಇವತ್ತು ಗೋಧಿ ದೋಸೆ ಮಾಡುವ ಅಂತ ನೈಟಿಗೆ. ನನಗೆ ತುಂಬ ಇಷ್ಟ ಗೋಧಿ ದೋಸೆ. ನೋಡಿ, 1 ಅವರ್ ಸಾಕು, 1 ಅವರು ಬೇಡ ನೆನೆಸಾಕಿಡೋದು. ನೆನೆಸಾಕಿಟ್ಟು ಈಗ ಅದನ್ನು ಗ್ರೈಂಡ್ ಮಾಡ್ತಾ ಇದ್ದೀನಿ ನಾನು. ಸ್ವಲ್ಪ ಕೊಕೊನಟ್ ಹಾಕ್ಕೊಳ್ಳಿ, ಅದು ಕೊಕೊನಟ್ ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ ದೋಸೆ. ಹಾಗೆ ನಾನು ಫ್ರೀಝರಲ್ಲಿ ಇತ್ತಲ್ಲ, ಅದು ಗಟ್ಟಿ ಉಂಟು ನೋಡಿ, ನಾನು ಗ್ರೇಟ್ ಮಾಡಿ ಇಟ್ಟದ್ದು, ಅದು ಗಟ್ಟಿ ಇದೆ. ಈಗ ನೋಡಿ, ಅಷ್ಟು ನಾನು ಕೊಕೊನಟ್ ಹಾಕ್ಕೋತಿದ್ದೀನಿ.
Go round, round. Wheels on the bus go round and round, round and round, round and round.
ನೋಡಿ ಎಷ್ಟು ರೌಂಡ್ ರೌಂಡಾಗಿ ಮಾಡಿದ್ದೀನಿ ಅಂತ. ಪಝಲ್ಸ್ ಆಟಾಡಿ ಅಂತ TV off ಮಾಡಿ ಪಝಲ್ಸ್ ಆಟಾಡಿ ಅಂದರೆ ಅವನು ಬಿಡುವುದಿಲ್ಲ. ಅವನು ಇಡೀ ಚೆಲ್ಲಾಪಿಲ್ಲಿ ಮಾಡಿ ಹಾಕ್ತಾನೆ, ಇವಳಿಗೆ ಸಿಟ್ಟು ಬರ್ತದೆ, ಅಷ್ಟೇ ಆಗೋದಲ್ಲಿ. ಖೇಲ್ ಖತಮ್. ನೋಡಿ, ದೋಸೆ ರೆಡಿ. ಇದು ನಾನ್ ಸ್ಟಿಕ್ಕಲ್ಲಿ ಮಾಡಿದಲ್ಲ, ಅದಕ್ಕೆ ಸ್ಪೂನ್ ಕೂಡ ಬೇಡ, ಕೈಯಲ್ಲಿ ಹೀಗೆ ತೆಗೆದು ಎಬ್ಬಿಸ್ಬೋದು ಅದನ್ನು. Okay, bye bye friends, take care, love you all.